ನಮಸ್ಕಾರ ಸ್ನೇಹಿತರೆ, Naa Kanda Bharat ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಭಾರತ ದೇಶದಲ್ಲಿ ಪ್ರತಿ ತಿಂಗಳು ಒಂದಲ್ಲ ಎರಡು ಮೂರು ಹಬ್ಬಗಳು ಇದ್ದಿರ್ತವೆ. ಅಂತ ಹಬ್ಬಗಳಲ್ಲಿ ವಿಶೇಷವಾದದ್ದು ಹೋಳಿ ಹಬ್ಬ. ಈ ಹೋಳಿ ಹಬ್ಬದ ಬಗ್ಗೆ ಒಂದು ಪೌರಾಣಿಕ ಮತ್ತು ಐತಿಹಾಸಿಕ ಪ್ರತಿಯೊಂದು ಘಟನೆಗಳನ್ನ ನಿಮ್ಗೆ ಹೇಳಬೇಕಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಈ ಹಬ್ಬದ ಬಗ್ಗೆ ಒಂದಷ್ಟು ಕೆಲವರಿಗೆ ತಪ್ಪು ಕಲ್ಪನೆಗಳು ಇದಾವೆ. ಆ ಕಲ್ಪನೆಗಳು ಎಲ್ಲ ಈ ರೀತಿ ಇದೆ ಮತ್ತು ಹಿಂದೂ ಪುರಾಣ ಪ್ರಕಾರ ಯಾಕೆ ಮಾಡ್ತಾರೋ ಅನ್ನೋದ್ರ ಬಗ್ಗೆ ಒಂದಷ್ಟು ವಿವರಣೆ ಮಾಡ್ತೀನಿ. ನಮ್ಮ ಸ್ನೇಹಿತರೊಬ್ಬರು ಕೇಳಿದ್ರು, ಏನು ನಮ್ಮ ಹಿಂದೂ ಧರ್ಮದಲ್ಲಿ ಈ ರೀತಿ ಹೊಯ್ಕೊಳ್ತಾರೆ, ಆಮೇಲೆ ಕೆಟ್ಟ ಕೆಟ್ಟ ಪದಗಳನ್ನು ಬಳಸ್ತಾರೆ ಅಂತ ಹೇಳ್ತಾರೆ. ಆದ್ರೆ ಇವನ್ನೆಲ್ಲ ಯಾಕೆ ಬಳಸಿದ್ರು ಅನ್ನೋದನ್ನ ಪೌರಾಣಿಕ ಹಿನ್ನೆಲೆ ಇರುವಂತ ಕಥೆಯನ್ನ ತಮಗೆ ಪ್ರಸ್ತುತ ತೋರಿಸ್ಬೇಕು ಅಂತ ಉದ್ದೇಶದಿಂದ ಈ ಯೂಟ್ಯೂಬ್ ಚಾನಲ್ ಮೂಲಕ ನಾ ಈ ವಿಡಿಯೋನ ಕೊಡ್ತಾ ಇದ್ದೀನಿ. ನಿಮ್ಗೆ ಗೊತ್ತಿರುವಂತೆ ದೇವತೆಗಳಿಗೂ ರಾಕ್ಷಸರಿಗೂ ಆಗಾಗ ಯುದ್ಧ ಆಗೋದು ಸಾಮಾನ್ಯ. ಅಂತ ಯುದ್ಧಗಳು ಆಗುವ ಸಂಬಂಧದಲ್ಲಿ ಕೆಲವೊಂದು ಘಟನೆಗಳು ನಡೆದಾಗ ಆ ಘಟನೆಗಳನ್ನೇ ಒಂದು ಹಬ್ಬಗಳನ್ನು ಆಚರಿಸಿದ್ದಾರೆ. ಯಾವಾಗ ಪರಶಿವನಿಗೆ ದಕ್ಷಬ್ರಹ್ಮ ಅವಮಾನ ಮಾಡ್ಬೇಕನ್ನೋ ಉದ್ದೇಶ ಅಂದ್ರೆ ಮಹಾಯಜ್ಞ ಯಾಗವನ್ನು ಮಾಡಿ ಶಿವನನ್ನ ಆಹ್ವಾನ ಮಾಡದೇ ಇದ್ದಾಗ ಶಿವನ ಸತಿಯಾದಂತ ದ್ರಾಕ್ಷಾಯಣಿಯು ತಾನು ಯಜ್ಞಕ್ಕೆ ಹೋಗ್ತೀನಂತ ಹಠ ಹಿಡಿತಾಳೆ. ಆದ್ರೆ ಪರಶಿವನು ಕರೆಯದೆ ಮನೆಗೆ ಹೋಗಬಾರದು ಅಂತ ಎಷ್ಟು ಹೇಳಿದ್ರು ಸತಿ ಕೇಳದೇ ಇರುವಂತ ಸತಿದೇವಿಯು ದಕ್ಷಬ್ರಹ್ಮನ ಯಜ್ಞ ಮಂಟಪಕ್ಕೆ ಹೋಗ್ತಾಳೆ. ಅಲ್ಲಿ ಶಿವನಿಂದೇನು ನೋಡಿದಂತ ಸತಿದೇವಿಯು ಯಜ್ಞಕುಂಡವನ್ನ ಹಾರಿ ತನ್ನ ಪ್ರಾಣಾರ್ಪಣೆ ಮಾಡ್ತಾಳೆ. ಆಗ ಅಲ್ಲೇ ಇದ್ದಂತ ನಂದಿಯು ಶಿವನಿಗೆ ವಿಷಯವನ್ನು ತಿಳಿಸಿದಾಗ ಶಿವನು ವೀರಭದ್ರವನ್ನ ಕರೆದು ಆ ದಕ್ಷಬ್ರಹ್ಮನ ಒಂದು ಯಜ್ಞವನ್ನ ಶಾಲೆಯನ್ನ ನಾಶ ಮಾಡ್ತಾನೆ. ಆದರೆ ಅಲ್ಲಿ ಶಿವನು ಸತಿಯನ್ನು ಕಳೆದುಕೊಂಡ ನಂತರ ಸತಿಯ ದೇವನು ಹೊತ್ತುಕೊಂಡು ನಾನಾ ಕಡೆ ತಿರುಗುತ್ತಾ ಇರ್ತಾನೆ. ಆದ್ರೆ ಇದನ್ನು ನೋಡಿದಂತ ವಿಷ್ಣು ಈ ಶಿವನನ್ನು ಹೇಗಾದ್ರೂ ಶಾಂತ ಮಾಡಬೇಕು ಅನ್ನೋ ಉದ್ದೇಶದಿಂದ ಆ ಸತಿ ದೇಹವನ್ನ ತುಂಡರಿಸಿ ದೇಶದ ನಾನಾ ಭಾಗಗಳಲ್ಲಿ ಒಂದೊಂದು ಭಾಗಗಳು ಬೀಳ್ತವೆ. ಆಗ ಅದು ಶಕ್ತಿಪೀಠಗಳಾಗ್ತವೆ. ಹಾಗೆ ಇಲ್ಲಿ ಸತಿಯನ್ನು ಕಳೆದುಕೊಂಡಂತ ಪರಶಿವನು ಪೂರ್ತಿಯಾಗಿ ವೈರಾಗಿಯಾಗಿ ಯಾವುದೂ ಬೇಡ ಅಂತ ಹಿಮಾಲಯದಲ್ಲಿ ಘೋರವಾದ ತಪಸ್ಸು ಕೂತ್ಬಿಡ್ತಾನೆ. ಆದ್ರೆ ಇದೇ ಸಮಯದಲ್ಲಿ ದೇವತೆಗಳು ರಾಕ್ಷಸರು ಯುದ್ಧ ನಡೀತಿರುವಾಗ ತಾರಕಾಸುರ ಅಂತ ಒಬ್ಬ ರಾಕ್ಷಸ ಬ್ರಹ್ಮನ ಕುರಿತು ಘೋರವಾದ ತಪಸ್ಸು ಮಾಡಿ ಬ್ರಹ್ಮದೇವನನ್ನ ಒಲಿಸಿಕೊಂಡು ತನಗೆ ಮರಣ ಬಾರದಿರುವಂತ ಒಂದು ವರವನ್ನು ದಯಪಾಲಿಸಬೇಕು ಅಂತ ಕೇಳ್ತಾನೆ. ಆದ್ರೆ ಬ್ರಹ್ಮದೇವ ಹುಟ್ಟಿದ ವ್ಯಕ್ತಿ ಸಾಯಲೇಬೇಕು, ಅದಕ್ಕಾಗಿ ಸಾವು ಇಂಥವರಿಂದ ಬರಲಿ ಅಂತ ಕೇಳಿದ್ರೆ ಕೊಡ್ತೀನಿ ಹೊರತು ನಾನು ಅಮರತ್ವವನ್ನು ಕೊಡಲಾರೇನು ಅಂತ ಹೇಳ್ತಾರೆ. ಆಗ ವಿಚಾರ ಮಾಡಿದಂತ ತಾರಕಾಸುರ ತಾನು ಶಿವನ ಪುತ್ರನಿಂದಲೇ ಮರಣ ಹೊಂದಬೇಕು ಅಂತ ಒಂದು ವರವನ್ನು ಕೇಳ್ತಾನೆ. ಆಗ ಬ್ರಹ್ಮದೇವ ತಥಾಸ್ತು ಅಂತ ಹೇಳ್ತಾನೆ. ಆದ್ರೆ ಈ ರಾಕ್ಷಸನಾದಂಥ ತಾರಕಾಸುರ ಏನ್ ವಿಚಾರ ಮಾಡಿರ್ತಾನಂದ್ರೆ, ಈಗ ಶಿವನು ಸತಿಯನ್ನು ಕಳೆದುಕೊಂಡು ವೈರಾಗಿಯಾಗಿ ಎಲ್ಲೋ ತಪಸ್ಸಿಗೆ ಹೋಗಿಬಿಟ್ಟಿದ್ದಾನೆ, ಇನ್ನು ಆತ ಬರೋದಿಲ್ಲ, ಅವನು ಬಂದು ಇನ್ನು ಮದುವೆ ಆಗುದಂತ ದೂರದ ಮಾತು, ಅದಕ್ಕಾಗಿ ನಾನು ಆರಾಮಾಗಿರ್ಬೋದು ಅಂತ ತಿಳ್ಕೊಂಡು ಆತ ಬಂದು ಜನರ ಈ ರೀತಿ ವರ ಕೇಳ್ತಾನೆ. ಅದರ ವರದ ಪರಿಣಾಮವಾಗಿ ಬಂದು ಜನರಿಗೆ ತೊಂದರೆ ಕೊಡುವಂಥದ್ದು ಈ ತಾರಕಾಸುರ ಮಾಡ್ತಾನೆ. ಆದ್ರೆ ಎಲ್ಲಾ ರೀತಿಯನ್ನ ತೊಂದರೆಗಳನ್ನು ಕೂಡ ನೋಡಿದಂತ ದೇವತೆಗಳು ಮತ್ತೆ ಬ್ರಹ್ಮದೇವನ ಮೊರೆ ಹೋಗ್ತಾರೆ. ಆಗ ಹೇಗಾದ್ರೂ ಮಾಡಿ ನೀವು ಪರಶಿವನನ್ನ ಮತ್ತೆ ಕರ್ಕೊಂಡ್ ಬರ್ಬೇಕು ಅಂತ ಕೇಳಿದಾಗ, ಆ ಸಮಯದಲ್ಲಿ ಬ್ರಹ್ಮದೇವ ಹೇಳ್ತಾನೆ, ಮಹಾಸತಿಯು ಆಗ ದ್ರಾಕ್ಷಾಯಣಿ ಎದ್ದಂತ ಮಹಾಸತಿಯು ಯಜ್ಞಕುಂಡದ ನಂತರ ಪ್ರಾಣಾರ್ಪಣೆ ಮಾಡಿದ ನಂತರ ಅವಳು ಮತ್ತೆ ಈಗ ಪರ್ವತ ರಾಜನ ಮಗಳಾಗಿ ಜನಿಸಿದ್ದಾಳೆ. ಅವಳೀಗ ತುಂಬಾ ಯೌವನದಲ್ಲಿದ್ದು ಪರಶಿವನನ್ನೇ ಮದುವೆ ಆಗ್ಬೇಕಂತ ಒಂದು ಹಠ ಹಿಡಿದು ಒಂದು ತಪಸ್ಸನ್ನು ಮಾಡ್ತಾ ಇದ್ದಾಳೆ. ಅದಕ್ಕಾಗಿ ಪರಶಿವನಿಗೆ ಅಂದ್ರೆ ಪಾರ್ವತಿ ಬಗ್ಗೆ ಒಲವು ಬರಬೇಕು, ಗಿರಿಜೆ ಬಗ್ಗೆ ಮದುವೆ ಆಗ್ಬೇಕು ಅನ್ನೋ ಕಾರಣಕ್ಕಾಗಿ ಪರಶಿವನ ಮೇಲೆ ವಿಷ್ಣುವಿನ ಮಗನಾದಂತ ಮನ್ಮಥನನ್ನ ಕರೆದು ಹೂಬಾಣಗಳ ಮೂಲಕ ಪರಶಿವನ ಮೇಲೆ ಪ್ರಯೋಗ ಮಾಡ್ತಾರೆ. ಆದ್ರೆ ಪರಶಿವನು ತನ್ನ ಮೂರನೇ ಕಣ್ಣನ್ನ ತೆರೆದು ಆ ಮನ್ಮಥನನ್ನ ಸುಟ್ಟು ಬೂದಿ ಮಾಡ್ತಾನೆ. ಆದ್ರೆ ಅಲ್ಲೇ ಇದ್ದಂತ ರತಿಯು ಮನ್ಮಥನನ್ನ ಬದುಕಿಸ್ಬೇಕು ಅಂತ ಕೇಳ್ಕೊತಾರೆ. ಆದ್ರೆ ಪರಶಿವನು ಮತ್ತೆ ಅವ್ರಿಗೆ ವರವನ್ನ ಕೊಟ್ಟು ಆತನ ಬದುಕಿಸ್ಕೊಡ್ತಾನೆ. ಇದು ಅವತ್ತು ಲೋಕ ಕಲ್ಯಾಣಕ್ಕಾಗಿ ಪರಶಿವನ ಮೇಲೆ ಹೂವಿನ ಬಾಣ ಸುರಿದಂತ ಮನ್ಮಥನ ಮೇಲೆ ತನ್ನ ಮೂರನೇ ಕಣ್ಣು ಮೂಲಕ ಆತನ ಸುಟ್ಟದಕ್ಕಾಗಿ ಇವತ್ತಿಗೆ ನಾವು ಈ ಫಾಲ್ಗುಣ ಮಾಸದ ಹುಣ್ಣಿಮೆಯ ದಿವಸ ಕಾಮದಹನ ಅಂತ ಮಾಡ್ತೀವಿ. ಅಂದ್ರೆ ಕೆಟ್ಟದನ್ನ ಸುಡುವಂಥದ್ದು ಅಂತ ಅರ್ಥ. ಇದು ಪರಮೇಶ್ವರನಿಂದ ಪ್ರಾರಂಭವಾದದ್ದು, ಅದಕ್ಕಾಗಿ ಕಾಮದಹನವನ್ನ ಮಾಡ್ತಾರೆ. ಹಾಗೆ ಇನ್ನೂ ಒಂದು ಕಥೆ ಇದೆ. ಸತ್ಯಯುಗ ಸಮಯದಲ್ಲಿ ಜಯ ಜಯ ವಿಜಯರೆಂಬ ಇಬ್ಬರು ದ್ವಾರಪಾಲಕರು ವೈಕುಂಠ ದ್ವಾರ ಋಷಿಗಳ ಶಾಪಕ್ಕೆ ಗುರಿಯಾಗಿ ಮೂರು ಜನ್ಮದಲ್ಲಿ ವಿಷ್ಣುವಿನ ವಿರೋಧಿಗಳಾಗಿ ಹುಟ್ಟುತ್ತೀವಿ ಅಂತ ಹೇಳ್ತಾರೆ. ಅದರ ಮೊದಲನೇ ಜನ್ಮವಾಗಿ ಹಿರಣ್ಯಾಕ್ಷ ಮತ್ತು ಹಿರಣ್ಯಕಶ್ಯಪವಾಗಿ ಜನಿಸ್ತಾರೆ. ಅವರ ಮಗ ಪ್ರಹ್ಲಾದ, ಹಿರಣ್ಯಕಶ್ಯಪನ ಮಗ ಪ್ರಹ್ಲಾದ, ಆತ ಮಹಾವಿಷ್ಣು ಭಕ್ತ. ಈಗ ತಂದೆ ಮತ್ತು ಮಗನ ನಡುವಿನ ಒಂದು ಜಗಳದಲ್ಲಿ ತಂದೆ ಹರಿ ವಿರೋಧಿ, ಮಗ ಹರಿಭಕ್ತ, ಈ ರೀತಿ ಒಂದು ಅವರು ವಿರುದ್ಧ ಇರುತ್ತೆ. ಆದ್ರೆ ಈ ಹಿರಣ್ಯಕಶ್ಯಪನ ಸಹೋದರಿಯಾದಂತ ಹೋಲಿಕಾ ಅಂತ ಇರ್ತಾಳೆ. ಅವಳು ಈ ತನಗೆ ಯಾವ ಬೆಂಕಿಯೂ ಸುಡಲಾರದು, ಅದಕ್ಕಾಗಿ ನಾನು ಈ ಪ್ರಹ್ಲಾದನ ಜೊತೆಗೆ ಬೆಂಕಿ ಪ್ರವೇಶ ಅಗ್ನಿ ಪ್ರವೇಶ ಮಾಡ್ತೀನಿ, ಪ್ರಹ್ಲಾದನ ಸುಡುತ್ತೆ, ದಯವಿಟ್ಟು ನನ್ನ ಜೊತೆ ಕಳಿಸ್ಕೊಡ್ಬೇಕಂತ ಹೇಳ್ತಾರೆ. ಆದ್ರೆ ಹರಿಯನ್ನ ನಂಬಿದಂತ ಪ್ರಹ್ಲಾದ ಹರಿ ನಾಮಸ್ಮರಣೆ ಮಾಡುತ್ತಾ ತನ್ನ ತಂದೆಯ ಸಹೋದರಿಯ ಜೊತೆಗೆ ಅಗ್ನಿ ಪ್ರವೇಶ ಮಾಡ್ತಾನೆ. ಆದ್ರೆ ವಿಷ್ಣುವಿನ ಒಂದು ನಾಮಸ್ಮರಣೆಯಿಂದಾಗಿ ರಾಕ್ಷಸ ಕುಮಾರನಾದಂತ ಪ್ರಹ್ಲಾದ, ಹರಿಭಕ್ತನಾದಂತ ಪ್ರಹ್ಲಾದ ಬದುಕಿ ಬರ್ತಾನೆ. ಅಲ್ಲಿ ಈ ಹೋಳಿಕಾ ಅನ್ನೋಳು ಸುಡ್ತಾಳೆ. ಇದು ಹೋಳಿ ಸುಡುವುದ್ರ ಬಗ್ಗೆ ಒಂದು ಪೌರಾಣಿಕ ಹಿನ್ನೆಲೆ. ಇನ್ನು ಇನ್ನೊಂದು ಕತೆ ಇದೆ. ನಾವು ವಿಶೇಷವಾಗಿ ಹೋಳಿ ಹಬ್ಬದ ದಿವಸ ನಾವು ಹೊಯ್ಕೊಳ್ಳೋದು, ಕೆಟ್ಟ ಕೆಟ್ಟ ಪದಗಳನ್ನು ಬಳಸುವುದು, ಹಾಗೆ ನೀರನ್ನು ಎರಚುವುದು, ಬಣ್ಣದ ಎರಚುವುದನ್ನು ಮಾಡ್ತೀವಿ. ಅದು ಯಾಕಂದ್ರೆ ಹಿಂದೆ ಒಬ್ಬ ರಾಕ್ಷಸ ಇದ್ದಂತೆ. ಆತ ಒಂದು ದೇವರಿಂದ, ಬ್ರಹ್ಮದೇವನಿಂದ ವರ ಪಡ್ಕೊಂಡು ತಾನಿಗೆ ಯಾರಿಂದಲೂ ಮರಣ ಬರಬಾರ್ದು ಅಂತ ವರ ಕೇಳಿದಾಗ, ಬ್ರಹ್ಮದೇವ ಮತ್ತೆ ವರವಾಗಿ ಕೇಳುವಾಗ ತಾನು ಚಿಕ್ಕ ಮಕ್ಕಳನ್ನ ಮರ್ತು ಬಿಡ್ತಾನೆ. ಅದಕ್ಕಾಗಿ ದೇವತೆಗಳು ಅಂದ್ರೆ ಇಂದ್ರ ಇರ್ಬೋದು, ವಾಯು, ಅಗ್ನಿ, ವರುಣ, ಯಮ, ಕುಬೇರ, ಇವರೆಲ್ಲ ಏನು ಅಷ್ಟು ದಿಕ್ಪಾಲಕರು ಇದಾರೆ, ಇವರೆಲ್ಲ ದೇವತೆಗಣಗಳು ಈ ಚಿಕ್ಕ ಮಕ್ಕಳಾಗಿ ಬಂದು ಭೂಮಿ ಬಂದು ಅವತಾರ ತಾಳಿ ಅವರು ಈ ರಾಕ್ಷಸನ ಇರುವಂತ ಗುಹೆ ಹತ್ರ ಹೋಗಿ ಕೆಟ್ಟ ಕೆಟ್ಟ ಪದಗಳನ್ನ ಬೈದಾಗ ಆತ ರೊಚ್ಚಿಗೆದ್ದು ಈತನ ಮೇಲೆ, ಇವ್ರ ಮೇಲೆ ದಾಳಿ ಮಾಡಕ್ ಬರ್ತಾನೆ. ಈ ದಾಳಿ ಮಾಡಕ್ ಬಂದಾಗ ಈ ರಾಕ್ಷಸ, ಈ ದೇವತೆಗಳೆಲ್ಲ ಕೊಡ್ಕೊಂಡು ಈ ರಾಕ್ಷಸನ ಸಂಹಾರ ಮಾಡ್ತಾರೆ. ಆ ಸಂಹಾರ ಮಾಡಿದಾಗ ಆತನಿಂದ ಬಂದಂತ, ಮೈಯಿಂದ ಬಂದಂತ ರಕ್ತವು ಎಲ್ಲರೂ ಮಿಂದೋಗ್ತಾರೆ. ಅದಕ್ಕಾಗಿ ಈ ಹೋಳಿ ಹಬ್ಬದ ದಿವಸ ಕೆಟ್ಟ ಕೆಟ್ಟ ಪದಗಳನ್ನ ಬೇಯುವುದು ಅಂದ್ರೆ ರಾಕ್ಷಸರನ್ನ ಬೇದಂತ ಅರ್ಥ. ಅದಕ್ಕಾಗಿ ಅಲ್ಲಿ ರಾಕ್ಷಸನ ಕೊಂದದಕ್ಕೆ, ಸಂಹಾರ ಮಾಡಿದ್ದಕ್ಕೆ ಆತನ ಮೈಯಿಂದ ಚಿಮ್ಮಿದಂತ ಬಣ್ಣ, ರಕ್ತವೇ ರಕ್ತದ ಓಕುಳಿ ಇದ್ದದ್ದು ಬಣ್ಣದ ಓಕುಳಾಗಿ ಬದಲಾವಣೆ ಆಯಿತು ಅನ್ನೋದು ಇದು ಪೌರಾಣಿಕ ಹಿನ್ನೆಲೆ ಒಳಗೆ ಬರುತ್ತೆ. ಹಾಗೆ ದ್ವಾಪರಯುಗ ಯುಗದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಗೋಪಿಕೆಯರೊಂದಿಗೆ ತಾನು ರತಿ ಕ್ರೀಡೆಯನ್ನ ಆಡಬೇಕು ಅನ್ನೋ ಉದ್ದೇಶದಿಂದ ಕ್ರೀಡೆಯನ್ನ ಆಡ್ತಾನೆ. ಅದಕ್ಕಾಗಿ ಪರಸ್ಪರ ಬಣ್ಣ ಎರಚುವುದನ್ನ ಶ್ರೀಕೃಷ್ಣ ಪರಮಾತ್ಮನ ಮೂಲಕವೇ ಪ್ರಾರಂಭವಾಯಿತು. ಇದು ಪೌರಾಣಿಕವಾಗಿ ಹೋಳಿ ಹಬ್ಬ ಕಾಮದಹನ ಇರ್ಬೋದು, ಹೋಲಿಕಾ ದಹನ ಇರ್ಬೋದು, ಹಾಗೂ ಕೆಟ್ಟ ಪದಗಳಿಂದ ಬೇಯುವಂತದ್ದು ಮತ್ತು ಬಣ್ಣ ಎರಚುವಂಥದ್ದು, ಇದು ಪೌರಾಣಿಕ ಹಿನ್ನೆಲೆ ಇರುವಂತ ಒಂದು ವಿಶೇಷ ವಿಡಿಯೋ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ Naa Kanda Bharat YouTube channel subscribe ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ ಅಂತ ವಿನಂತಿಸ್ಕೊಳ್ತೀನಿ. ಧನ್ಯವಾದಗಳು.